ಎರಡನೇ ಹಂತದಲ್ಲಿ ಬಿದ್ದು ಹೋಗುವುದನ್ನು ತಡೆಯುವುದು ಖಚಿತಪಡಿಸಿಕೊಳ್ಳುವುದು. ಇಲ್ಲಿ ಮೊದಲನೇ ಅಂಶವೆಂದರೆ ಗ್ರ್ಯಾಬ್ ಬಾರ್ಗಳನ್ನು ಅಳವಡಿಸುವುದು. ನೀವುಗಳಲ್ಲಿ ಹಲವರು ಗ್ರ್ಯಾಬ್ ಹ್ಯಾಂಡಲ್ ಎಂಬುದನ್ನು ನೋಡಿರಬಹುದು. ಇದು ತುಂಬಾ ಮುಖ್ಯ, ವಿಶೇಷವಾಗಿ ಶೌಚಾಲಯ ಮತ್ತು ಬಾತ್ರೂಮ್ ಮೆಟ್ಟಿಲುಗಳ ಹತ್ತಿರ. ನೀವು ಇದನ್ನು ಹೊಂದಿದ್ದರೆ ಒಳಗೆ ಹೋಗಿ ಹೊರಬರುವಾಗ ನೀವು ಇದನ್ನು ಹಿಡಿದುಕೊಳ್ಳಬಹುದು, ವಿಶೇಷವಾಗಿ ನಿಮಗೆ ಅವಶ್ಯಕತೆ ಇದ್ದಾಗ ಅದು ಸಹಾಯವಾಗುತ್ತದೆ. ಎರಡನೇ ಅಂಶವೆಂದರೆ ನಾನ್ ಸ್ಲಿಪ್ ಚಾಪೆಗಳು. ಹೆಚ್ಚು ಸಮಯದಲ್ಲಿ ಜಾರಿ ಬಿದ್ದು ಹೋಗುವುದನ್ನು ತಡೆಯಲು ವಿಶೇಷವಾಗಿ ಹಿರಿಯ ನಾಗರಿಕರಿಗೆ ನೀವು ಇದಕ್ಕೆ ಗಮನ ಕೊಡಬೇಕು. ಮುಖ್ಯವಾಗಿ ಬಾತ್ರೂಮ್, ಶೌಚಾಲಯದ ಹತ್ತಿರದ ನೆಲ ಮತ್ತು ನೀರು ಇರುವ ಪ್ರದೇಶ ಜಾರುವಂತಿರುತ್ತದೆ ಮತ್ತು ಸುಲಭವಾಗಿ ಬಿದ್ದು ಹೋಗಬಹುದು. ಇತ್ತೀಚೆಗೆ ಅನೇಕ ಹೊಸದಾದ ನಾನ್ ಸ್ಲಿಪ್ ಚಾಪೆಗಳು ಲಭ್ಯವಿವೆ. ಅವುಗಳು ಕೂಡ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ಆದ್ದರಿಂದ ನೀವು ಅವುಗಳನ್ನು ತೆಗೆದುಕೊಳ್ಳುವುದನ್ನು ಪರಿಗಣಿಸಬಹುದು. ಮೂರನೇ ಅಂಶವೆಂದರೆ ಮೆಟ್ಟಿಲುಗಳಿಗೆ ಹ್ಯಾಂಡ್ರೈಲ್ಗಳು. ನಿಮ್ಮ ಮನೆಯಲ್ಲಿ ಈಗಾಗಲೇ ಹಿರಿಯರು ಇದ್ದರೆ ಮೆಟ್ಟಿಲುಗಳಿಗೆ ಹ್ಯಾಂಡ್ರೈಲ್ಗಳನ್ನು ಅಳವಡಿಸುವುದನ್ನು ಖಚಿತಪಡಿಸಿಕೊಳ್ಳಿ. ಅವರು ಮೆಟ್ಟಿಲು ಏರುತ್ತಾ ಇಳಿಯುವಾಗ ಇದರಿಂದ ಅವರಿಗೆ ಸಹಾಯವಾಗುತ್ತದೆ. ಹೆಚ್ಚುವರಿ ಸುರಕ್ಷತೆಗಾಗಿ ನೀವು ಮೆಟ್ಟಿಲಿನ ಬದಿಯಲ್ಲಿ ಗ್ರಿಪ್ ಹ್ಯಾಂಡ್ರೈಲ್ಗಳನ್ನು ಅಳವಡಿಸಬಹುದು. ಇವು ಎರಡು ಬದಿಗಳಲ್ಲಿದ್ದರೆ ಉತ್ತಮ. ಇದರಿಂದ ಇಲ್ಲಿ ಏರು ಇಳಿಯುವುದು ಹೆಚ್ಚು ಆರಾಮದಾಯಕವಾಗುತ್ತದೆ ಮತ್ತು ಜಾರುವ ಸಾಧ್ಯತೆ ಇದ್ದರೂ ಸಹ ಅದು ತಡೆಯಲು ಸಹಾಯ ಮಾಡುತ್ತದೆ. ನೀವು ಬಿಗಿಯಾಗಿ ಹಿಡಿದಿದ್ದರೆ ನೀವು ಸ್ಥಿರವಾಗಿರುತ್ತೀರಿ. ಅತ್ಯಂತ ಮುಖ್ಯವಾಗಿ ಮೆಟ್ಟಿಲುಗಳು ತುಂಬಾ ತೀಕ್ಷ್ಣವಾಗಿವೆ ಮತ್ತು ಪ್ರತಿ ಮೆಟ್ಟಿಲು ಕೂಡ ತುಂಬಾ ಎತ್ತರದಲ್ಲಿದೆ. ಮತ್ತೊಂದೆಂದರೆ ಮೆಟ್ಟಿಲುಗಳು ಈಗಾಗಲೇ ತುಂಬಾ ಇಳುವರಿಯಾಗಿವೆ. ಅದನ್ನು ಗಮನಿಸಿದರೆ ಇದನ್ನು ಪರಿಗಣಿಸಬಹುದು.